ಗಲ್ಫ್ ಜೀವನ ಒಂದು ನರಕ ಅಂತ ತುಂಬಾ ಜನ ಹೇಳಿ ಕೇಳಿದ್ದೆ. ಅದೇ ನನ್ನಂಥವರಿಗೆ ಅದು ಒಂದು ಅಭ್ಯಾಸವಾಗಿ ಬಿಟ್ಟಿತ್ತು. ಶಾರ್ಜಾದಲ್ಲಿನ ಈ ಇಕ್ಕಟ್ಟಾದ ರೂಮ್ ನಾವು ನಾಲ್ಕು ಜನಕ್ಕೆ ಕಷ್ಟಪಟ್ಟು ಹೊರಳಾಡಿ ಮಲ್ಗಬಹುದಾದ ಈ ಪುಟ್ಟ ಸ್ವರ್ಗ. ಒಂದೇ ರೂಮಿನಲ್ಲಿ ಹಲವು ಜೀವನಗಳು, ಹಲವು ಕನಸುಗಳು, ಹಲವು ನಿರಾಸೆಗಳು. ಬೆವರಿನ ವಾಸನೆ, ಸ್ನಾನ ಮುಗಿಸಿ ಹಾಕಿದ ಟವೆಲ್ನ ತೇವ, ಅಡುಗೆಮನೆಯಿಂದ ತೇಲಿ ಬರುತ್ತಿದ್ದ ಮಸಾಲೆಯ ಪರಿಮಳ ಮತ್ತು ಆಗಾಗ್ಗೆ ನಿಂತು ಹೋಗುತ್ತಿದ್ದ ಏಸಿಯ ತಂಪಿನ ಮಿಶ್ರಣದ ಒಂದು ವಿಚಿತ್ರ ಗಂಧ ಅದಕ್ಕಿತ್ತು. ಗೋಡೆಗಳ ಮೇಲಿನ ಬಣ್ಣಗಳು ಅಲ್ಲಲ್ಲಿ ಕಿತ್ತು ಹೋಗಿದ್ದವು. ಒಂದು ಮೂಲೆಯಲ್ಲಿ ಊರಿಗೆ ಕೊಂಡೊಯ್ಯಲು ಖರೀದಿಸಿದ ಸಾಮಾನುಗಳ ಪೆಟ್ಟಿಗೆಗಳು ಒಂದರ ಮೇಲೊಂದು ಜೋಡಿಸಿಟ್ಟಿದ್ದವು. ನಮ್ಮ ರೂಮಿನ ಹಿರಿಯರು ಅಬ್ದುಲ್ ರೆಹಮಾನ್ ಭಾಯ್. ಬೆಳ್ಳಗಾದ ಗಡ್ಡ, ಪ್ರೀತಿ ತುಂಬಿದ ಕಣ್ಣುಗಳಿರುವ ಒಬ್ಬ ಪಾಲಕರಂತಿದ್ದರು. ಅವರ ಹಾಸಿಗೆಯ ಪಕ್ಕದ ಪುಟ್ಟ ಮೇಜಿನ ಮೇಲೆ ಯಾವಾಗಲೂ ಒಂದು ಜಗ್ನಲ್ಲಿ ನೀರು ಮತ್ತು ಒಂದು ತಸ್ಬೀಹ್ ಮಾಲೆ ಇರುತ್ತಿತ್ತು. ಎಲ್ಲರ ವಿಷಯಗಳನ್ನು ಗಮನಿಸುತ್ತಿದ್ದರು, ಸಮಾಧಾನಪಡಿಸುತ್ತಿದ್ದರು. ಸಾಲ ಮಾಡಿ ಹಾಳಾದವನಿಗೆ ಉಪದೇಶ ಮಾಡುತ್ತಿದ್ದರು. ಊರಿನ ಸಮಸ್ಯೆ ನೆನೆದು ಅಳುವವನ ಹೆಗಲ ಮೇಲೆ ಕೈ ತಟ್ಟುತ್ತಿದ್ದರು. ಪರವಾಗಿಲ್ಲ ಮಗನೇ, ಅಲ್ಲ ಒಂದು ದಾರಿ ತೋರಿಸ್ತಾನೆ. ನಾವು ಇಲ್ಲಿ ಕಷ್ಟಪಡುತ್ತಿರುವುದು ನಮ್ಮ ಮಕ್ಕಳಿಗಾಗಿ ಅಲ್ವಾ ಎಂಬ ಅವರ ಮಾತು ನಮಗೆ ಪಲಪ್ಪೋಳು ವಲಿಯ ಆಶ್ವಾಸವಾಗಿತ್ತು. ಹಾಗೆಯೇ ಒಂದು ಮಂದ ಬೆಳಕಿನ ಸಂಜೆ ಶಾಜಿ ನಮ್ಮ ರೂಮಿಗೆ ಬಂದ. ಧೂಳು ಹಿಡಿದ ಒಂದು ಟ್ರಾಲಿ ಬ್ಯಾಗ್ ಮತ್ತು ಭಾರದಿಂದ ಒಂದು ಕಡೆಗೆ ಜಗ್ಗಿದ ಒಂದು ಶೋಲ್ಡರ್ ಬ್ಯಾಗ್, ಇಷ್ಟೇ ಅವನಲ್ಲಿದ್ದ ಸಂಪತ್ತು. ಕಂಪನಿ ಬದಲಾಯಿಸಿ ಬಂದಿದ್ದ. ಬಾಗಿಲು ತೆರೆದಾಗ ಒಳಗಿನ ಬೆಳಕಿನ ಕೊರತೆಗೆ ಅವನು ಒಂದು ಕ್ಷಣ ಹಿಂಜರಿದು ನಿಂತ. ಒಟ್ಟೆ ನೋಟದಲ್ಲೇ ಅವನಲ್ಲಿ ಏನೋ ಒಂದು ತಾಳ ತಪ್ಪಿದೆ ಎನಿಸಿತು. ತುಂಬ ದಣಿದ, ನಿದ್ದೆ ಕಳೆದುಕೊಂಡ ಕುಳಿನ್ಯ ಕಣ್ಣುಗಳು, ಕೆನ್ನೆಗಳು ಒಣಗಿ ಗಡ್ಡ ಅರ್ಧಂಬರ್ಧ ಬೆಳೆದಿತ್ತು. ಯಾರೊಂದಿಗೂ ಹೆಚ್ಚು ಮಾತನಾಡದೆ ಪ್ರಶ್ನೆಗಳಿಗೆ ಕೇವಲ ತಲೆಯಾಡಿಸುತ್ತಾ ತನ್ನ ಪೆಟ್ಟಿಗೆಯನ್ನು ತೆಗೆದು ಖಾಲಿಯಿದ್ದ ಕೆಳಗಿನ ಬಂಕ್ನ ಒಂದು ಮೂಲೆಗೆ ತಳ್ಳಿದ. ಶಾಜಿ, ಅವನು ತನ್ನನ್ನು ಪರಿಚಯಿಸಿಕೊಂಡ. ಶಬ್ದ ತುಂಬ ಸಣ್ಣದಾಗಿತ್ತು. ಬಹಳ ಕಾಲ ಮಾತನಾಡದ ವ್ಯಕ್ತಿಯಂತೆ, ನಾನು ಅಬು. ನಾನು ಕೈಚಾಚಿದೆ. ಅವನ ಕೈ ಆ ರೂಮಿನ ಉಷ್ಣತೆಯಲ್ಲೂ ತಣ್ಣಗಿತ್ತು. ಇವರು ಅಬ್ದುಲ್ ರೆಹಮಾನ್ ಭಾಯ್. ಭಾಯ್ ತಮ್ಮ ತಸ್ಬೀ ಮಾಲೆಯನ್ನು ಒಂದು ಕ್ಷಣ ನಿಲ್ಲಿಸಿ ಅವನನ್ನು ನೋಡಿ ನಕ್ಕರು. ಎಲ್ಲಾ ಸೌಲಭ್ಯ ಇರುತ್ತೆ ಅಂತೇನೂ ಹೇಳಲ್ಲ, ಇದ್ದರಲ್ಲೇ ಹೊಂದುಕೊಳ್ಬೇಕು. ಅಬು, ಅವನಿಗೊಂದಿ ಚಹಾ ಮಾಡಿಕೊಡು, ಸುಸ್ತಾಗಿ ಬಂದಿದ್ದಾನೆ. ನಾನು ಅಡುಗೆ ಮನೆಯ ಕಡೆಗೆ ನಡೆಯುವಾಗ ಶಾಜಿ ಬ್ಯಾಗ್ನಿಂದ ಒಂದು ಟವೆಲ್ ತೆಗೆದು ಹೊರಗೆ ಹೋದ. ಅವನು ಯಾರ ಕಣ್ಣನ್ನೂ ನೇರವಾಗಿ ನೋಡಲಿಲ್ಲ. ಅವನ ಚಲನವಲನಗಳು ಬಹಳ ಯಾಂತ್ರಿಕವಾಗಿದ್ದವು. ಅಂದೇ ಆ ರಿಂಗ್ಟೋನ್ನ ಆರಂಭ. ಅರ್ಧರಾತ್ರಿಯಲ್ಲಿ ಯಾವಾಗಲೋ ನನ್ನ ನಿದ್ದೆ ಮುರಿಯಿತು. ಶಾಜಿಯ ತಲೆದಿಂಬಿನ ಕೆಳಗಿನಿಂದ ಆ ಶಬ್ದ.
ಪಚ್ಚಕಿಳಿಯೇ ಪಚ್ಚಕಿಳಿಯೇ ಎಂಬ ಹಳೇದೊಂದು ಸಿನಿಮಾ ಹಾಡಿನ ರಾಗ. ರೂಮಿನ ಫ್ಯಾನಿನ ಶಬ್ದವನ್ನೂ ಮೀರಿ ಆ ನಿಶ್ಶಬ್ದದಲ್ಲಿ ಅದೊಂದು ಕೂಗಿನಂತೆ ಕೇಳಿಸಿತು. ನಾನು ಬೆಚ್ಚುಬಿದ್ದೆ. ಶಾಜಿ ಆತುರದಲ್ಲಿ ಫೋನ್ ಕಟ್ ಮಾಡಿ ಮತ್ತೆ ತಿರುಗಿ ಮಲಗಿದ. ರೂಮಿನಲ್ಲಿ ಮತ್ತೆ ನಿಶ್ಶಬ್ದ ಆವರಿಸಿತು. ಆದರೆ ನನ್ನ ಹೃದಯ ಬಡಿತ ಸಾಮಾನ್ಯ ಸ್ಥಿತಿಗೆ ಬರಲು ಸಮಯ ತೆಗೆದುಕೊಂಡಿತು. ನನ್ನ ನಿದ್ದೆ ಹಾರಿ ಹೋಗಿತ್ತು. ಮರುದಿನವೂ ಅದೇ ಪುನರಾವರ್ತನೆಯಾಯಿತು, ನಿಖರವಾಗಿ ಅದೇ ಸಮಯಕ್ಕೆ. ಪಚ್ಚಕಿಳಿಯೇ ಪಚ್ಚಕಿಳಿಯೇ. ಈ ಬಾರಿ ಅಬ್ದುಲ್ ರೆಹಮಾನ್ ಭಾಯ್ ಲೈಟ್ ಹಾಕಿದರು. ಹಳದಿ ಬೆಳಕಿನಲ್ಲಿ ನಾವೆಲ್ಲರೂ ಕಣ್ಣುಜ್ಜಿಕೊಂಡು ಎದ್ದೆವು. ಶಾಜಿ, ಭಾಯ್ ಅವರ ಧ್ವನಿ ಗಟ್ಟಿಯಿತ್ತು, ಒಂದು ಕಿಲ ಆ ಹಾಡನ್ನು ಬದಲಾಯಿಸು, ಇಲ್ಲವೇ ಸೈಲೆಂಟ್ ಮಾಡು, ಇದು ಬೇರೆಯವರ ನಿದ್ದೆ ಕೆಡಿಸಲಲ್ಲ. ಶಾಜಿ ಏನೂ ಮಾತನಾಡಲಿಲ್ಲ. ಎದ್ದು ಕುಳಿತು ಫೋನಿನಲ್ಲಿ ಏನೋ ಮಾಡಿದ. ಅವನ ಮುಖದಲ್ಲಿ ಕೋಪವೂ ಇರಲಿಲ್ಲ, ದುಃಖವೂ ಇರಲಿಲ್ಲ. ವಿಚಿತ್ರವಾದ ಒಂದು ನಿರ್ವಿಕಾರ ಭಾವನೆ. ಒಂದು ಹೆಣವನ್ನು ನೋಡಿದಂತಿತ್ತು. ನಂತರ ತಿರುಗಿ ಮಲಗಿದ. ಮನುಷ್ಯತ್ವ ಇಲ್ಲದ ಜಂತು, ಮತ್ತೊಬ್ಬ ರೂಮ್ಮೇಟ್ ಸುಬೇರ್ ಗೊಣಗಿದ. ಒಂದೇ ಏಟಿಗೆ ನಿದ್ದೆ ಹೋಯಿತು. ಸ್ವಲ್ಪ ಕ್ಷಮಿಸು ಸುಬೇರ್, ಹೊಸಬನಲ್ಲವೇ, ಕೆಲವೊಮ್ಮೆ ಊರಿನಲ್ಲಿ ಏನಾದರೂ ಅಪಘಾತವಾಗಿರಬಹುದು, ಭಾಯ್ ಅವನನ್ನು ಸಮಾಧಾನಪಡಿಸಿದರು. ಆದರೆ ಶಾಜಿ ಏನೂ ಮಾತನಾಡದೆ ಮಲಗಿದ್ದು ನಮಗೆಲ್ಲರಿಗೂ ಆಶ್ಚರ್ಯ ತಂದಿತ್ತು.
ಆದರೆ ಶಾಜಿಯಲ್ಲಿ ಏನೋ ಒಂದು ನಿಗೂಢತೆ ಇದೆ ಎಂದು ನನಗೆ ಅನಿಸಲು ಆರಂಭಿಸಿತ್ತು. ಅವನು ನಗುವುದನ್ನು ನಾನು ನೋಡಿಯೇ ಇರಲಿಲ್ಲ. ಡ್ಯೂಟಿ ಮುಗಿಸಿ ಬಂದರೆ ಒಂದಿಕಿಲ್ ಬಾಲ್ಕನಿಯಲ್ಲಿ ದೂರದೃಷ್ಟಿ ನೆಟ್ಟು ನಿಲ್ಲುತ್ತಿದ್ದ. ಶಾರ್ಜಾದ ಕಟ್ಟಡಗಳ ದೀಪಗಳತ್ತ ಅನಂತವಾಗಿ ನೋಡುತ್ತ. ಕೈಯಲ್ಲಿ ಒಂದು ಸಿಗರೇಟ್ ಇರುತ್ತಿತ್ತು. ಆದರೆ ಅದನ್ನು ಹಚ್ಚಲು ಮರೆತು ಹಾಗೆಯೇ ನಿಂತುಬಿಡುತ್ತಿದ್ದ. ಇಲ್ಲದಿದ್ದರೆ ಹಾಸಿಗೆಯ ಮೇಲೆ ರಗ್ಗು ತಲೆವರೆಗೆ ಎಳೆದುಕೊಂಡು ನಿಶ್ಶಬ್ದವಾಗಿ ಮಲಗಿಬಿಡುತ್ತಿದ್ದ. ನಾವು ತಮಾಷೆ ಮಾಡುವಾಗ, ಊರಿನ ಕತೆ ಹೇಳುವಾಗ ಅವನು ಆ ಲೋಕದಲ್ಲೇ ಇರುತ್ತಿರಲಿಲ್ಲ. ತನಗಾಗಿಯೇ ಒಂದು ಪ್ರಪಂಚವನ್ನು ಸೃಷ್ಟಿಸಿಕೊಂಡು ಅದರಲ್ಲಿ ಅಡಗಿರುವ ಬಸವನ ಹುಳುವಿನಂತೆ. ಒಮ್ಮೆ ನಾನು ಕೇಳಿದೆ, ಶಾಜಿ, ಚಹಾ ತರ್ಲಿಯಾ? ಅವನು ಕೇಳದವನಂತೆ ದೂರ ನೋಡುತ್ತಾ ನಿಂತ. ನಾನು ಅವನ ಹೆಗಲು ತಟ್ಟಿದಾಗ ಬೆಚ್ಚಿ ತಿರುಗಿದ. ಬೇಡ, ಅವನು ಹೇಳಿದ. ಆ ಒಟ್ರೆ ಪದದಲ್ಲಿ ಸಂಭಾಷಣೆ ಮುಗಿದುಹೋಯಿತು. ದಿನಗಳು ಕಳೆದಂತೆ ಶಾಜಿ ನಿಧಾನವಾಗಿ ಮಾತನಾಡಲು ಶುರು ಮಾಡಿದ. ಅಬ್ದುಲ್ ರಹಮಾನ್ ಭಾಯ್ ಅವರ ಪ್ರೀತಿಯ ಒತ್ತಾಯಪೂರ್ವಕವಾದ ವರ್ತನೆಯೇ ಅದಕ್ಕೆ ಕಾರಣ. ಏನಪ್ಪ ಶಾಜಿ, ನೀನ್ ಯಾಕೆ ಹೀಗೆ? ಇಲ್ಲಿ ಗಲ್ಫ್ನಲ್ಲಿ ನಾವೆಲ್ಲರೂ ಒಂದೇ ಕುಟುಂಬ. ಮನಸ್ಸಲ್ಲಿ ಏನಾದರೂ ನೋವಿದ್ದರೆ ಅದನ್ನು ಹೇಳಿಕೋ. ಇಲ್ಲದಿದ್ದರೆ ನೀನೇ ಒಳಗೆ ಕೊರಗಿ ಸಾಯ್ತೀಯ. ಈ ಮರಳುಗಾಡಿನ ಬಿಸಿ ನಿನ್ನ ಮನಸ್ಸನ್ನು ಕರಗಿಸಿಬಿಡುತ್ತೆ. ಅದೊಂದು ಶುಕ್ರವಾರ, ರಜಾದಿನ. ನಾವು ಒಟ್ಟಿಗೆ ಊಟಕ್ಕೆ ಕುಳಿತಿದ್ದೆವು. ಭಾಯ್ ತಂದಿದ್ದ ಮಜ್ಬೂಸನ್ನು ಒಂದು ದೊಡ್ಡ ತಟ್ಟೆಯಲ್ಲಿ ಎಲ್ಲರೂ ಹಂಚಿ ತಿನ್ನುತ್ತಿದ್ದೆವು. ಅದೇ ಒಂದು ಸಂತೋಷದ ದಿನ. ಅಬ್ದುಲ್ ರಹಮಾನ್ ಭಾಯ್ ಶಾಜಿಗೆ ಹೇಳಿದ್ರು, ನಿನ್ನ ರಿಂಗ್ಟೋನಿಂದ ನಾವೆಲ್ಲರೂ ಆ ಹಾಡನ್ನು ಕಲಿತುಬಿಟ್ಟೆವು. ಯಾರು ಹೀಗೆ ಪ್ರತಿದಿನ ಮಧ್ಯರಾತ್ರಿ ಕರೆ ಮಾಡುವುದು? ಊರಲ್ಲಿ ಏನಾದರೂ ಸಮಸ್ಯೆಯೇ?
ಶಾಜಿ ಒಂದು ಕ್ಷಣ ನಿಶ್ಶಬ್ದನಾದ. ಬಾಯಲ್ಲಿದ್ದ ತುತ್ತನ್ನು ನುಂಗಲು ಕಷ್ಟಪಡುತ್ತಿದ್ದ. ಅವನ ಕೈ ನಡುಗುತ್ತಿತ್ತು. ನಂತರ ನಿಧಾನವಾಗಿ ಹೇಳಿದ, ಅದು ಅದು ನನ್ನ ಮಗ ಊರಿನಿಂದ ನನ್ನ ಹೆಂಡತಿ ಅವಳು ಕಲಿಸಿಟ್ಟಿದ್ದಾಳೆ. ನಾನು ನಿದ್ದೆ ಮಾಡಿದ್ದೇನೋ ಇಲ್ಲವೋ ಅಂತ ತಿಳಿಯಲು. ಅದಕ್ಕಿಷ್ಟು ಹೇಳಲು ಯಾಕೆ ಹಿಂಜರಿಕೆ? ಮಕ್ಕಳ ಪ್ರೀತಿಯಲ್ವಾ? ಭಾಯಿ ನಕ್ಕರು. ಆದರೆ ಶಾಜಿಯ ಮುಖ ಕಪ್ಪಾಗಿತ್ತು. ಪ್ರೀತಿ. ಆ ಒಂದು ಮಾತಿನಲ್ಲಿ ವರ್ಷಗಳ ನೋವು, ಪುಚ್ಚ ಎಲ್ಲವೂ ಬೆರೆತಿತ್ತು. ಅವನು ಊಟವನ್ನು ಅರ್ಧಕ್ಕೆ ಬಿಟ್ಟು ಎದ್ದು ಹೋದ. ಅಂದು ರಾತ್ರಿ ಶಾಜಿ ರೂಮಿನಲ್ಲಿ ಇರಲಿಲ್ಲ. ಹಿಂತಿರುಗಿ ಬಂದಾಗ ಚೆನ್ನಾಗಿ ಕುಡಿದಿದ್ದ. ರೂಮಿನಲ್ಲಿ ಮದ್ಯದ ಘಾಟು ಹರಡಿತು. ಅವನ ಕಾಲುಗಳು ನೆಲದ ಮೇಲೆ ನಿಲ್ಲುತ್ತಿರಲಿಲ್ಲ. ಹಾಸಿಗೆಯ ಮೇಲೆ ಬಂದು ಕುಳಿತು ಅವನು ನಿಧಾನವಾಗಿ ಅಳಲು ಆರಂಭಿಸಿದ. ಎಲ್ಲ ಎಲ್ಲ ಹಾಳಾಯಿತು, ಅವನು ಗೊಣಗಿದ. ಏನೂ ಉಳಿದಿಲ್ಲ. ನಾನು ಎದ್ದು ಅವನ ಬಳಿ ಹೋದೆ. ಶಾಜಿ, ಏನಾಯಿತು? ಏನಾಗಿದೆ ನಿನಗೆ? ಅವನು ನನ್ನ ಕಡೆ ತಿರುಗಿದ. ಆ ಕಣ್ಣುಗಳು ಕೆಂಪಾಗಿದ್ದವು, ಒಬ್ಬ ಹುಚ್ಚನಂತೆ. ಯಾಕಣ ಅವಳು ನನ್ನ ಹೀಗೆ ಕೊಲ್ಲುತ್ತಿದ್ದಾಳೆ? ಪ್ರತಿದಿನ ಒಂದೇ ಸಮಯಕ್ಕೆ ನನಗೆ ನೆನಪಿಸಲು ಯಾಕೆ? ಆ ಪ್ರಶ್ನೆಗೆ ಉತ್ತರ ಕೊಡಲು ನನಗೆ ತಿಳಿಲಿರಲಿಲ್ಲ. ಹನ್ನೆರಡು ವರ್ಷಗಳ ಹಿಂದೆ ಶಾಜಿ ಹೀಗಿರಲಿಲ್ಲ. ನಗಲು, ತಮಾಷೆ ಮಾಡಲು ಇಷ್ಟಪಡುತ್ತಿದ್ದ ಒಬ್ಬ ಯುವಕ. ಪ್ರೀತಿಯಲ್ಲಿ ಬಿದ್ದ ಒಂದು ಕಾಲ ಅವನಿಗಿತ್ತು. ಸುಮಿ. ಅವಳನ್ನು ಮೊದಲ ಬಾರಿಗೆ ಕಂಡದ್ದು ಕಾಲೇಜ್ ಬಸ್ ಸ್ಟಾಪ್ನಲ್ಲಿ. ನೀಲಿ ದಾವಣಿ ಧರಿಸಿ, ಕೂದಲನ್ನು ಗಾಳಿಯಲ್ಲಿ ಹಾರಿಸುತ್ತಾ, ಗೆಳತಿಯರೊಂದಿಗೆ ತಮಾಷೆ ಮಾಡಿ ನಗುತ್ತಿದ್ದ ಒಂದು ಹುಡುಗಿ. ನಗುವಾಗ ಕೆನ್ನೆಯಲ್ಲಿ ನುಣುಗುಳಿ ಬೀಳುತ್ತಿತ್ತು. ಮಾತಿನ ಮಲ್ಲಿಯಾಗಿದ್ದ ಒಂದು ಹುಡುಗಿ. ಶಾಜಿ ಬಸ್ನಲ್ಲಿ ನಿಂತು ಗೆಳೆಯರೊಂದಿಗೆ ಮಾತನಾಡುತ್ತಿದ್ದ. ಅವಳ ನಗು ಕೇಳಿಯೇ ಅವನು ತಿರುಗಿ ನೋಡಿದ್ದು. ಮೊದಲ ನೋಟದಲ್ಲೇ ಅವಳು ಅವನ ಹೃದಯದಲ್ಲಿ ಜಾಗ ಪಡೆದಳು. ಬಸ್ನಿಂದ ನಿರಂತರ ನೋಟ, ನಂತರ ನಿಧಾನವಾಗಿ ಕೈಮಾರಿದ ನಗು, ಬಳಿಕ ಲೈಬ್ರರಿಯ ಪುಸ್ತಕದೊಳಗೆ ಬಚ್ಚಿಟ್ಟಿದ್ದ ಒಂದು ಪತ್ರ. ನನಗೆ ಸುಮಿ ಇಷ್ಟ, ತುಂಬಾ. ಅದೊಂದು ಸುಂದರವಾದ ಪ್ರೇಮಕಥೆಯ ಆರಂಭವಾಗಿತ್ತು. ಅವರ ಪ್ರೀತಿ ಮನೆಯವರಿಗೆ ತಿಳಿದಾಗ ಸಣ್ಣ ವಿರೋಧಗಳು ಬಂದವು. ಆದರೆ ಶಾಜಿಯ ಹಠದ ಮುಂದೆ ಎಲ್ಲರೂ ಮಣಿದರು.
ಮದುವೆ ಒಂದು ಹಬ್ಬದಂತಿತ್ತು. ನನ್ನ ಸುಮಿ ಹುಡುಗಿಯನ್ನು ನಾನು ಬಂಗಾರದ ಹಾಗೆ ನೋಡಿಕೊಳ್ಳುತ್ತೇನೆ ಎಂದು ಅವನು ಎಲ್ಲರ ಮುಂದೆ ಹೇಳಿದ್ದ. ಸುಮಿ, ನೀನು ಇಲ್ಲದೆ ಮನೆಗೆ ಬದುಕಲು ಆಗುವುದಿಲ್ಲ, ಶಾಜಿ ಪಲಪ್ಪೋಳು ಹೇಳುತ್ತಿದ್ದ. ಅವರ ಜೀವನ ಸಂತೋಷದಿಂದ ತುಂಬಿತ್ತು. ಅವನು ಗಲ್ಫ್ಗೆ ಹೋಗುವ ಮುಂಚಿನ ಆ ಒಂದು ವರ್ಷ ಒಟ್ಟಿಗೆ ಸಿನಿಮಾಕ್ಕೆ ಹೋಗಿದ್ದು, ಬೀಚ್ನಲ್ಲಿ ಕೈ ಕೈ ಹಿಡಿದು ನಡೆದಿದ್ದು, ಮಳೆಯಲ್ಲಿ ಒಂದೇ ಛತ್ರಿಯ ಕೆಳಗೆ ನಿಂತಿದ್ದು, ಅವನು ಅಡಿಗೆಮನೆಯಲ್ಲಿ ಬಂದು ಅವಳಿಗೆ ಸಹಾಯ ಮಾಡಲು ಪ್ರಯತ್ನಿಸಿದ್ದು, ಕೊನೆಗೆ ಸುಟ್ಟುಹೋದ ದೋಸೆ ನೋಡಿ ಇಬ್ಬರೂ ನಕ್ಕಿದ್ದು. ಮಗನ ಜನನ ಶಾಜಿಗೆ ಲೋಕವನ್ನೇ ಗೆದ್ದ ಸಂತೋಷವಾಗಿತ್ತು. ಅವನನ್ನು ಮೊದಲ ಬಾರಿಗೆ ಕೈಗೆತ್ತಿಕೊಂಡಾಗ ಶಾಜಿಯ ಕಣ್ಣು ತುಂಬಿತ್ತು. ನಮ್ಮ ಮಗ, ಅವನು ಸುಮಿಯ ಹಣೆಗೆ ಮುತ್ತಿಟ್ಟ. ಇವನಿಗಾಗಿ ಇನ್ನು ನಾವು ಬದುಕಬೇಕು.
ಆದರೆ ಸುಮಿಯ ಭೂತಕಾಲದಲ್ಲಿ ಒಂದು ನೆರಳು ಇದ್ದಿತ್ತು, ವಿನೋದ್. ಕಾಲೇಜು ದಿನಗಳಲ್ಲಿ ಸುಮಿಯ ಹಿಂದೆ ಬಿದ್ದಿದ್ದವನು. ಅದೊಂದು ಪ್ರೀತಿಯಾಗಿರಲಿಲ್ಲ, ಒಂದು ರೀತಿಯ ಸೈಕೋವರ್ತನೆಯಾಗಿತ್ತು. ನೀನು ನನ್ನವಳು ಎಂದು ಬೆದರಿಸುವ ಸ್ವರ. ಒಮ್ಮೆ ಕಾಲೇಜಿನಲ್ಲಿ ಅವನು ಅವಳ ಕೈ ಹಿಡಿದು ಎಳೆದಿದ್ದ. ಶಾಜಿ ಮತ್ತು ಅವನ ಗೆಳೆಯರು ಸೇರಿ ಅಂದು ಅವನನ್ನು ಹೊಡೆದೋಡಿಸಿದ್ದರು. ನೀನು ಬೇರೆ ಯಾರನ್ನಾದರೂ ಮದುವೆಯಾದರೆ ಅಂದೇ ಎಲ್ಲವೂ ಮುಗಿಯುತ್ತೆ ಎಂದು ಅವನು ಶಾಜಿಗೆ ಹೇಳಿದ ಬೆದರಿಕೆಯನ್ನು ಸುಮಿ ನೆನಪಿಸಿಕೊಂಡಳು. ಮದುವೆಯೊಂದಿಗೆ ವಿನೋದ್ನ ಕಾಟ ಮುಗಿಯಿತು ಎಂದು ಸುಮಿ ಭಾವಿಸಿದ್ದು ತಪ್ಪಾಗಿತ್ತು. ಶಾಜಿ ಗಲ್ಫ್ಗೆ ಹೋದ ಆರು ತಿಂಗಳ ನಂತರ ಅವನು ಮತ್ತೆ ಪ್ರತ್ಯಕ್ಷನಾದ. ಒಂದು ದಿನ ಸುಮಿ ಮಗುವನ್ನು ಮಲಗಿಸಿ ಅಂಗಳ ಗುಡಿಸುತ್ತಿದ್ದಾಗ ಅವನು ಗೇಟ್ ತೆರೆದು ಒಳಗೆ ಬಂದ. ಅವನನ್ನು ಕಂಡದ್ದು ಸುಮಿಯ ಕೈಯಿಂದ ಪೊರಕೆ ಕೆಳಗೆ ಬಿತ್ತು. ನೀನು ಈಗ ಬಹಳ ಸಂತೋಷದಲ್ಲಿದ್ದೀಯಾ, ಅಲ್ವಾ? ಶಾಜಿ, ಹಣ, ಸುಖ. ಅವನ ನಗುವಿನಲ್ಲಿ ವಿಷ ಬೆರೆತಿತ್ತು. ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ, ನಮಗೆ ಒಂದು ಜೀವನವಿದೆ, ಸುಮಿ ಅತ್ತು ಹೇಳಿದಳು. ನಿನ್ನ ಜೀವನ? ಅದನ್ನು ನಾನು ತೀರ್ಮಾನಿಸುತ್ತೇನೆ. ಅವನು ನಕ್ಕ. ಹಳೆಯ ಕೆಲವು ವಸ್ತುಗಳು ನನ್ನ ಬಳಿ ಇವೆ. ನಿನ್ನ ಮದುವೆಗೆ ಮುಂಚಿನ ಕೆಲವು ಫೋಟೋಗಳು. ನಾವು ಒಟ್ಟಿಗೆ ಇದ್ದದ್ದು. ಸುಮ್ಮನೆ ಕಾಲೇಜ್ ಟೂರಿಗೆ ಹೋದಾಗ ತೆಗೆದ ಫೋಟೋಗಳು. ಆದರೆ ಶಾಜಿಯ ಮನೆಯವರು ಅದನ್ನು ಹಾಗೆ ನೋಡುವುದಿಲ್ಲಲ್ಲೋ? ಶಾಜಿ ಇದನ್ನೊಮ್ಮೆ ನೋಡಿದರೆ? ಸುಮಿ ಕುಸಿದು ಹೋದಳು. ಅದೊಂದು ಬೆದರಿಕೆಯಾಗಿತ್ತು. ಅವಳಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅದೊಂದು ದುರದೃಷ್ಟಕರ ರಾತ್ರಿಯಾಗಿತ್ತು. ಶಾಜಿ ಊರಲ್ಲಿದ್ದ, ರಜೆ ಮೇಲೆ ಬಂದಿದ್ದ. ಆದರೆ ಒಂದು ಬಿಸ್ನೆಸ್ ಕೆಲಸಕ್ಕಾಗಿ ಬೆಂಗಳೂರಿಗೆ ಹೋಗಿದ್ದ. ಅಂದು ರಾತ್ರಿ ವಿನೋದ್ ಅವರ ಮನೆಗೆ ಬಂದ. ಕಿಟಕಿಗೆ ತಟ್ಟುವ ಶಬ್ದ ಕೇಳಿ ಸುಮಿ ಎಚ್ಚರಗೊಂಡಳು. ಬಾಗಿಲು ತೆಗಿ, ಇಲ್ಲದಿದ್ದರೆ ನಾನು ಇಲ್ಲೇ ನಿಂತು ಗಲಾಟೆ ಮಾಡುತ್ತೇನೆ. ಶಾಜಿಯ ಅಮ್ಮ, ಅಕ್ಕಪಕ್ಕದವರನ್ನು ಎಲ್ಲರನ್ನೂ ಕೂಗಿ ಎಬ್ಬಿಸುತ್ತೇನೆ. ಸುಮಿ ಹೆದರಿದಳು. ಮಗು ಏಳುತ್ತದೆ, ಅಕ್ಕಪಕ್ಕದವರಿಗೆ ತಿಳಿಯುತ್ತದೆ, ತನ್ನ ಗಂಡನ ತಾಯಿ ಎಲ್ಲವನ್ನೂ ತಿಳಿಯುತ್ತಾರೆ. ಅವಳು ನಡುಗುತ್ತಾ ಬಾಗಿಲು ತೆರೆದಳು. ನನಗೆ ಹಣ ಬೇಕು, ಇಲ್ಲದಿದ್ದರೆ ಈ ಫೋಟೋಗಳನ್ನು ನಾನೀಗಲೇ ಶಾಜಿಯ ಮನೆಯವರಿಗೆ ತೋರಿಸುತ್ತೇನೆ. ಸುಮಿ ಅತ್ತು ಕಾಲು ಹಿಡಿದಳು. ನನ್ನ ಬಳಿ ಇಲ್ಲ. ಹಣ ಬೇಡ. ಅವನ ಕಣ್ಣು ಹೊಳೆಯಿತು. ನನಗೆ ಬೇಕಾಗಿರುವುದು ನಿನ್ನನ್ನು, ಒಂದೇ ಒಂದು ರಾತ್ರಿ. ಅವನು ಅವಳನ್ನು ಬ್ಲ್ಯಾಕ್ಮೇಲ್ ಮಾಡಿದ. ಆ ರಾತ್ರಿ ಸುಮಿಯ ಜೀವನದ ಅತ್ಯಂತ ಭಯಾನಕ ರಾತ್ರಿಯಾಗಿತ್ತು. ಭಯ ಮತ್ತು ನಿರಸಹಾಯಕತೆ ಅವಳನ್ನು ಕುಗ್ಗಿಸಿತು. ಮಗುವನ್ನು ಅವನು ಉಪದ್ರವಿಸುತ್ತಾನೇನೋ ಎಂದು ಅವಳು ಹೆದರಿದಳು. ಗತ್ಯಂತರವಿಲ್ಲದೆ ಆ ನರಾಧಮನೆ ಮುಂದೆ ಅವಳಿಗೆ ಶರಣಾಗಬೇಕಾಯಿತು. ವಿನೋದ್ ಹೋದ ನಂತರ ಸುಮಿ ಸ್ನಾನದ ಮನೆಗೆ ಹೋಗಿ ಬಾಗಿಲು ಮುಚ್ಚಿಕೊಂಡಳು. ಮೈಪೂರ್ತಿ ಸೋಪು ಹಚ್ಚಿ ಉಜ್ಜಿ ತೊಳೆದು ಮಿಟ್ಟ. ನಾರಿನಿಂದ ಉಜ್ಜಿ ಅವಳ ಚರ್ಮ ಕೆಂಪಾಗಿ ಉರಿಯಿತು. ಆದರೂ ಆ ಕೊಳಕು ಹೋಗುತ್ತಿಲ್ಲವೆಂದು ಅವಳಿಗೆ ಅನಿಸಿತು. ಶವರ್ನ ಕೆಳಗೆ ನಿಂತು ಅವಳು ಕಿರುಚಿ ಅತ್ತಳು. ತಾನು ಮೋಸ ಹೋದೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ಶಾಜಿಯನ್ನ ವಂಚಿಸಿದನಲ್ಲ ಎಂಬ ಅಪರಾಧ ಜ್ಞಾನ ಅವಳನ್ನು ಕುಗ್ಗಿಸಿತು. ಪ್ರೀತಿಸಿ ಮದಿತೀರದ ತನ್ನ ಇಕ್ಕ ಅನ್ನು ಇದನ್ನು ಹೇಗೆ ಹೇಳುವುದು? ಹೇಳಿದರೆ ನಂಬುತ್ತಾರೆಯೇ? ಅಥವಾ ತನ್ನ ಜೀವನ ಶಾಶ್ವತವಾಗಿ ನರಕವಾಗಿ ಪರಿಣಮಿಸುತ್ತದೆ? ಮುಗಿದು ಹೋಗುವುದೇ? ಅವಳು ಹೆದರಿದಳು. ಕನ್ನಡಿಯತ್ತ ನೋಡಲು ಅವಳಿಗೆ ಭಯವಾಗುತ್ತಿತ್ತು.
ಶಾಜಿ ಹಿಂತಿರುಗಿ ಬರುವ ಮುನ್ನ ಅವಳು ಕೋಣೆಯನ್ನು ಸ್ವಚ್ಛಗೊಳಿಸಿದಳು. ಕಣ್ಣೀರಿನ ಕಲೆಗಳನ್ನು ಅಳಿಸಿದಳು. ಆದರೆ ಅವಳ ಮನಸ್ಸಿನ ಗಾಯವನ್ನು ಅಳಿಸಲು ಅವಳಿಂದ ಸಾಧ್ಯವಾಗಲಿಲ್ಲ. ಶಾಜಿ ಹಿಂತಿರುಗಿ ಬಂದಾಗ ಅವಳು ಏನೂ ಹೇಳಲಿಲ್ಲ. ಅವಳು ಬಹಳ ಮಾತನಾಡುತ್ತಿದ್ದ, ನಗುತ್ತಿದ್ದ ಹುಡುಗಿಯಾಗಿದ್ದಳು. ಆದರೆ ಈಗ ಅವಳು ನಿಶ್ಶಬ್ದಳಾಗಿದ್ದಳು. ಭಯ ಅವಳನ್ನು ಮೌನವಾಗಿಸಿತ್ತು. ಅವಳು ಶಾಜಿಯಿಂದ ದೂರವಿರಲು ಆರಂಭಿಸಿದಳು. ಅವನು ಪ್ರೀತಿಯಿಂದ ಮುಟ್ಟಿದಾಗ ಅವಳು ಬೆಚ್ಚಿ ದೂರ ಸರಿಯುತ್ತಿದ್ದಳು. ಅದು ಅವನಿಗೆ ನೋವುಂಟು ಮಾಡಿತು. ಏನಾಯ್ತು ಸುಮಿ, ನಿನಗೆ ಹುಷಾರಿಲ್ಲವೇ? ಅವನು ಕೇಳಿದ. ಏನಿಲ್ಲ, ಸುಮ್ನೆ ತಲೆನೋವು, ಅವಳು ಸುಳ್ಳು ಹೇಳಿದಳು. ವಿನೋದ್ ಮತ್ತೆ ಬರುತ್ತಾನೇನೋ ಎಂಬ ಭಯ ಅವಳನ್ನು ಪ್ರತೀಕ್ಷಣವೂ ಕೊಲ್ಲುತ್ತಿತ್ತು. ಕಥೆಯ ಪ್ರಮುಖ ತಿರುವು ಇಲ್ಲಿದೆ. ಶಾಜಿಗೆ ಆ ಘಟನೆ ಹೇಗೆ ತಿಳಿಯಿತು? ಶಾಜಿ ಬೆಂಗಳೂರಿನಿಂದ ಅಂದೇ ರಾತ್ರಿ ಹಿಂತಿರುಗಿದ್ದ. ಬಿಸ್ನೆಸ್ ಮೀಟಿಂಗ್ ಬೇಗ ಮುಗಿದಿತ್ತು. ಹೆಂಡತಿಗೆ ಒಂದು ಸರ್ಪ್ರೈಸ್ ಕೊಡಲು ಅವಳಿಗೆ ಇಷ್ಟವಾದ ಮಲ್ಲಿಗೆ ಹೂವನ್ನು ತಂದುಕೊಂಡು ಅವನು ಬೆಳಗಿನ ಜಾವ ಮನೆಗೆ ತಲುಪಿದ. ಮನೆಯ ಮುಖ್ಯ ಬಾಗಿಲು ಕೇವಲ ಹಾಕಲಾಗಿತ್ತು. ಅವನು ಶಬ್ದ ಮಾಡದೆ ಒಳಗೆ ನುಸುಳಿದ. ಮಲಗುವ ಕೋಣೆಯಿಂದ ಒಂದು ನರಳಾಟ ಕೇಳಿ ಶಾಜಿ ಅತ್ತ ನಡೆದ. ಬಾಗಿಲು ಅರ್ಧ ತೆರೆದಿತ್ತು. ಅವನು ಕಂಡ ದೃಶ್ಯ ಸುಮಿ, ಅವನ ಸುಮಿ, ಮತ್ತೊಬ್ಬನ ಜೊತೆ. ವಿನೋದ್ನನ್ನು ಅವನಿಗೆ ಮೊದಲೇ ಗೊತ್ತಿತ್ತು. ಕಾಲೇಜಿನಲ್ಲಿ ಒಮ್ಮೆ ಅವನಿಗೆ ಎಚ್ಚರಿಕೆ ಕೊಟ್ಟಿದ್ದ. ಶಾಜಿ ಸ್ತಬ್ಧನಾಗಿ ನಿಂತುಹೋದ. ಅವನ ಕೈಯಲ್ಲಿದ್ದ ಮಲ್ಲಿಗೆ ಹೂ ಕೆಳಗೆ ಬಿತ್ತು. ಅವನ ಉಸಿರು ನಿಂತಂತಾಯಿತು. ಅವನ ಪ್ರಪಂಚವೇ ತಲೆಕೆಳಗಾಯಿತು. ಅವನು ಶಬ್ದ ಮಾಡದೆ ಹೊರಬಂದ. ಏನು ಮಾಡಬೇಕೆಂದು ತಿಳಿಯದೆ ಅವನು ವರಾಂಡದಲ್ಲಿ ಕುಳಿತುಬಿಟ್ಟ. ಎದೆ ಒಡೆದು ಹೋಗುವಂತೆ ಅನಿಸಿತು. ತನ್ನ ಪ್ರಾಣವಾಗಿದ್ದವಳು. ಅವನು ಇರಬೇಕೋ ಹೋಗಬೇಕೋ ಎಂದು ನಿಶ್ಚಯಿಸಲಾಗಲಿಲ್ಲ. ಅಪ್ಪೋಳಾನು ಸುಮಿಯ ಫೋನ್ ಹಾಲ್ನ ಟೀಪಾಯ್ ಮೇಲೆ ಇರುವುದು ಕಂಡಿತು. ಅದಕ್ಕೆ ಒಂದು ಮೆಸೇಜ್ ಬಂತು, ವಿನೋದ್ನಿಂದ. ನಿನ್ನೆಯ ರಾತ್ರಿ ಮರೆಯಲಾರೆ. ಫೋಟೋ ನಾನು ಡಿಲೀಟ್ ಮಾಡಿದ್ದೇನೆ, ಆದರೆ ನೆನಪುಗಳು. ಶಾಜಿಗೆ ಎಲ್ಲವೂ ಸ್ಪಷ್ಟವಾಯಿತು. ತನ್ನ ಹೆಂಡತಿ ತನ್ನನ್ನು ವಂಚಿಸಿದ್ದಾಳೆ. ಅವನು ನಂಬಿದ ಪ್ರೀತಿ, ಸ್ನೇಹ ಎಲ್ಲವೂ ಸುಳ್ಳು. ಆ ಮೆಸೇಜ್ ಅವನ ಎದೆಗೆ ಒಂದು ಕಠಾರಿಯಂತೆ ಇರಿಯಿತು. ಅವಳು ಬ್ಲ್ಯಾಕ್ಮೇಲ್ ಆಗುತ್ತಿದ್ದಾಳೆ ಎಂಬುದು ಆ ಮೆಸೇಜ್ನಿಂದ ಸ್ಪಷ್ಟವಾಗಲಿಲ್ಲ. ಅವನು ಸುಮಿಯನ್ನು ನೇರವಾಗಿ ಕೇಳಲಿಲ್ಲ. ಕೇಳಲು ಅವನಿಗೆ ಶಕ್ತಿಯಿರಲಿಲ್ಲ. ಅವಳು ಏಳುವ ಮೊದಲೇ ಅವನು ಒಳಗೆ ಹೋದ. ತನ್ನ ಬ್ಯಾಗ್ ಪ್ಯಾಕ್ ಮಾಡಿದ. ಮಲಗಿದ್ದ ಮಗುವಿನ ಹಣೆಗೆ ಅವನು ಕೊನೆಯದಾಗಿ ಮುತ್ತಿಟ್ಟ. ಆ ಪುಟ್ಟ ಮಗುವಿನ ಮುಖ ಕಂಡಾಗ ಅವನ ಎದೆ ಒಡೆದು ಹೋಯಿತು. ಅವಳು ಏಳುವ ಮುನ್ನವೇ ಅವನು ಆ ಮನೆಯನ್ನು ಬಿಟ್ಟು ಹೊರಟ. ಅವನು ಸತ್ಯವನ್ನು ತಿಳಿದಿದ್ದ, ಆದರೆ ಸಂದರ್ಭವನ್ನು ಅರ್ಥ ಮಾಡಿಕೊಂಡಿರಲಿಲ್ಲ. ಅವನು ಮಾನಸಿಕವಾಗಿ ಕುಸಿದು ಹೋಗಿದ್ದ. ಆ ಕ್ಷಣದಲ್ಲಿ ಹಳೆಯ ಶಾಜಿ ಸತ್ತು ಹೋಗಿದ್ದ.
ಮನೆಯಲ್ಲಿರಲು ಅವನಿಂದ ಸಾಧ್ಯವಾಗಲಿಲ್ಲ. ಸುಮಿಯ ಮುಖ ನೋಡಲು ಅವನಿಗೆ ಶಕ್ತಿಯಿರಲಿಲ್ಲ. ಅವಳು ಎಚ್ಚರಗೊಂಡು ತನ್ನನ್ನು ಹುಡುಕುವಾಗ ಅವನು ಬಸ್ ಸ್ಟ್ಯಾಂಡ್ನಲ್ಲಿದ್ದ. ನೇರವಾಗಿ ಗಲ್ಫ್ಗೆ ಟಿಕೆಟ್ ಬುಕ್ ಮಾಡಿದ. ಏನು ಇಕ್ಕ, ಗಂಡ, ಇಷ್ಟು ಬೇಗ? ರಜೆ ಇನ್ನೂ ಮುಗಿದಿಲ್ಲವಲ್ಲ? ಸುಮಿ ಫೋನ್ನಲ್ಲಿ ಅತ್ತಳು. ಅವಳ ಶಬ್ದ ಕೇಳಿ ಅವನ ಒಳಗೂ ಉರಿಯಿತು. ಇಲ್ಲ, ಕಂಪನಿಯಿಂದ ತುರ್ತಾಗಿ ಕರೆದರು, ಅವನು ಸುಳ್ಳು ಹೇಳಿದ. ಅದು ಅವನ ಮೊದಲ ಸುಳ್ಳು. ಆದರೆ ಆ ಸುಳ್ಳು ಅವನ ಜೀವನವನ್ನೇ ಬದಲಾಯಿಸಿತು. ವಿಮಾನದಲ್ಲಿ ಕುಳಿತು ಅವನು ಪೊಟ್ಟಿಕರೆಂದನು.
ಶಾಜಿಯ ವರ್ತನೆಯಲ್ಲಿನ ಬದಲಾವಣೆಯನ್ನು ಸುಮಿ ಗಮನಿಸಿದಳು. ಆದರೆ ಅದು ಗಲ್ಫ್ನ ಕಷ್ಟಗಳಿಂದ ಎಂದು ಅವಳು ತಪ್ಪಾಗಿ ಭಾವಿಸಿದಳು. ವಿನೋದ್ನ ಘಟನೆಯನ್ನು ಅವಳು ಒಂದು ಕೆಟ್ಟ ಕನಸಿನಂತೆ ಮರೆಯಲು ಪ್ರಯತ್ನಿಸಿದಳು. ಆದರೆ ಶಾಜಿ ಅವನು ಪ್ರತಿದಿನವೂ ಆ ನೆನಪಿನಲ್ಲಿ ಉರಿದು ಹೋಗುತ್ತಿದ್ದ. ಸುಮಿಯ ಪ್ರೀತಿಯ ಮಾತುಗಳು ಅವನಿಗೆ ಬೂಟಾಟಿಕೆಯಾಗಿ ತೋರಿದವು. ಇಕ್ಕ, ಊಟ ಮಾಡಿದ್ರಾ ಎಂಬ ಅವಳ ಪ್ರಶ್ನೆ ಅವನಿಗೆ ಮುಳ್ಳುಗಳಂತೆ ಚುಚ್ಚುತ್ತಿದ್ದವು. ನೀನು ನನಗೆ ವಿಷ ಕೊಡಲಿಲ್ಲವಲ್ಲ ಎಂದು ಅವನು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಿದ್ದ. ಅವನು ಊರಿಗೆ ಕರೆ ಮಾಡುವುದು ಕಡಿಮೆ ಮಾಡಿದ. ಮಾತನಾಡಿದರೂ ಮಗನ ವಿಷಯ ಮಾತ್ರ ಕೇಳುತ್ತಿದ್ದ. ಮಗ ಏನು ಹೇಳ್ತಾನೆ? ಅವನಿಗೆ ಆರಾಮವೇ? ಇಕ್ಕ, ಅಪ್ಪ ನನ್ನನ್ನು ಯಾವಾಗಲೂ ಕೇಳ್ತಾನೆ. ಅಮ್ಮನಿಗೆ? ಅಮ್ಮನಿಗೂ ಆರಾಮ. ಸುಮಿ, ನಿನಗೆ? ಎಂದು ಹಿಂದೆ ಕೇಳುತ್ತಿದ್ದ ಪ್ರಶ್ನೆಯನ್ನು ಅವನು ಕೇಳುವುದನ್ನೇ ನಿಲ್ಲಿಸಿದ. ಇಕ್ಕ, ನಿಮಗೆ ನನ್ನ ಮೇಲೆ ಕೋಪವೇ? ಅವಳು ಒಮ್ಮೆ ಅಳುತ್ತಾ ಕೇಳಿದಳು. ಏಯ್, ಯಾಕೆ? ಒರಟು ಉತ್ತರ. ಆ ಒರಟುತನ ಮರಳುಗಾಡಿಗಿಂತಲೂ ದೊಡ್ಡದಾಗಿತ್ತು. ಆ ಉತ್ತರದಲ್ಲಿ ಸುಮಿಯ ಹೃದಯ ಒಡೆದು ಹೋಯಿತು. ಗಲ್ಫ್ನ ಮುಂದಿನ ಹನ್ನೆರಡು ವರ್ಷಗಳು ಅದು ಶಾಜಿಗೆ ವರ್ಷಗಳಾಗಿರಲಿಲ್ಲ, ಯುಗಗಳಾಗಿದ್ದವು. ಒಂಟಿತನ ಅವನನ್ನು ಮದ್ಯದ ದಾಸನನ್ನಾಗಿಸಿತು. ಡ್ಯೂಟಿ ಮುಗಿದರೆ ನೇರವಾಗಿ ರೂಮಿಗೆ, ಗೆಳೆಯರೊಂದಿಗೆ ಹೊರಗೆ ಹೋಗುವುದಿಲ್ಲ, ತಮಾಷೆ ಮಾಡುವುದಿಲ್ಲ. ರೂಮಿಗೆ ಬಂದು ಬಾಟಲಿ ತೆರೆಯುತ್ತಿದ್ದ. ಪ್ರತಿ ಹನಿ ಮದ್ಯವೂ ಅವನೊಳಗಿನ ಬೆಂಕಿಯನ್ನು ನಂದಿಸಲು ಪ್ರಯತ್ನಿಸಿತು. ಆದರೆ ಅದು ಮತ್ತಷ್ಟು ಉರಿಯುತ್ತಿತ್ತು. ಡ್ಯೂಟಿ, ರೂಮ್, ಮದ್ಯ ಅವನ ಪ್ರಪಂಚ ಚಿಕ್ಕದಾಯಿತು. ಅವನು ಬೇಡೊಬ್ಬ ಮನುಷ್ಯನಾದ. ಊರಿಗೆ ಹಣ ಕಳುಹಿಸುವ ಒಂದು ಯಂತ್ರವಾಗಿ ಮಾತ್ರ ಅವನು ಬದಲಾದ. ಮಕ್ಕಳು ಬೆಳೆಯುವುದನ್ನು ಅವನು ಫೋಟೋಗಳಲ್ಲಿ ಕಂಡ. ಮಗನ ಫೋನ್ ಕಾಲ್ ಮಾತ್ರವೇ ಅವನ ಏಕೈಕ ಸಮಾಧಾನ. ಆದರೆ ಆ ಪಚ್ಚಕಿಳಿಯೇ ರಿಂಗ್ಟೋನ್ ಕೇಳಿದಾಗೆಲ್ಲ ಅದು ಸುಮಿ ಕಲಿಸಿದ್ದು ಎಂದು ನೆನಪಾದಾಗ ಅವನೊಳಗಿನ ದ್ವೇಷ ಆಳುತ್ತಿತ್ತು. ನಿದ್ದೆ ಮಾಡಿದ್ಯಾ ಅಪ್ಪ ಎಂದು ಮಗ ಕೇಳಿದಾಗ, ಇಲ್ಲ ಮಗನೇ ಎಂದು ಹೇಳುವಾಗಲೂ ಅವನು ಮಾನಸಿಕವಾಗಿ ಎಂದೋ ಸತ್ತು ಹೋಗಿದ್ದ. ಆ ಹಾಡು ಕೇಳುವುದು ಅವನಿಗೊಂದು ಹಿಂಸೆಯಾಗಿತ್ತು. ಮಕ್ಕಳ ಮೇಲಿನ ಪ್ರೀತಿ ಮತ್ತು ಹೆಂಡತಿಯ ಮೇಲಿನ ಅಡಂಗಾದ ಕೋಪ ಮತ್ತು ಪ್ರೀತಿಯಿಂದ ಅವನು ಮನಸ್ಸು ಉರಿದು ಹೋಗುತ್ತಿತ್ತು. ಎಲ್ಲವನ್ನೂ ತಿಳಿದು ಅವಳನ್ನು ದ್ವೇಷಿಸಲು ಆಗುತ್ತಿಲ್ಲವಲ್ಲ ಎಂದು ಅವನು ಪಲ ರಾತ್ರಿಗಳಲ್ಲೂ ಒಂಟಿಯಾಗಿ ಅಳುತ್ತಿದ್ದ. ಆ ಪ್ರೀತಿಯೇ ಅವನನ್ನು ದೊಡ್ಡ ಹುಚ್ಚನ್ನನಾಗಿಸಿದ್ದು. ಅವಳನ್ನು ಬಿಟ್ಟುಬಿಡಲು ಅವನಿಗೆ ಸಾಧ್ಯವಾಗಲಿಲ್ಲ, ಕಾರಣ ಮಕ್ಕಳು. ಅವಳನ್ನು ಕ್ಷಮಿಸಲೂ ಅವನಿಗೆ ಸಾಧ್ಯವಾಗಲಿಲ್ಲ, ಏಕೆಂದರೆ ಅವನು ಕಂಡ ಆ ದೃಶ್ಯ. ಕಥೆ ವರ್ತಮಾನಕ್ಕೆ ಮರಳುತ್ತದೆ. ಶಾರ್ಜಾದ ಆ ಇಕ್ಕಟ್ಟಾದ ರೂಮಿಗೆ. ಅಂದೊಂದು ಗುರುವಾರ ರಾತ್ರಿ. ರೂಮಿನಲ್ಲಿ ನಾನೂ ಶಾಜಿಯೂ ಮಾತ್ರ. ಅಬ್ದುಲ್ ರಹಮಾನ್ ಭಾಯಿ ಮಸೀದಿಗೆ ಹೋಗಿದ್ದರು. ಅವನು ಎಂದಿಗಿಂತ ಹೆಚ್ಚು ಕುಡಿದಿದ್ದ.
ಅಬು, ನೀನು ನನ್ನ ತಮ್ಮನ ಹಾಗೆ, ನಿನ್ನ ಬಳಿ ಒಂದು ಸತ್ಯ ಹೇಳ್ತೀನಿ. ನನ್ನ ಎದೆ ಒಡೆದು ಹನ್ನೆರಡು ವರ್ಷವಾಯಿತು. ನನ್ನ ಹೆಣ್ಣು, ನನ್ನ ಸುಮಿ, ಅವಳು ನನಗೆ ಮೋಸ ಮಾಡಿದಳು. ಶಾಜಿ ಆ ರಾತ್ರಿಯ ಕಥೆಯನ್ನು ನನಗೆ ಹೇಳಿದ. ಅವನು ಕಂಡ ದೃಶ್ಯ, ಆ ಮೆಸೇಜ್ ಎಲ್ಲವನ್ನೂ. ಹನ್ನೆರಡು ವರ್ಷದಿಂದ ಆ ಬೆಂಕಿಯನ್ನು ಒಳಗೆ ಇಟ್ಟುಕೊಂಡು ತಿರುಗಾಡುತ್ತಿದ್ದೇನೆ. ಅವಳು ಪ್ರೀತಿಯನ್ನು ನಟಿಸುತ್ತಿದ್ದಾಳೆ ಅಬು. ಪ್ರತಿದಿನ ಮಧ್ಯರಾತ್ರಿ ಮಗನ ಕೈಯಲ್ಲಿ ಕಾಲ್ ಮಾಡಿಸುತ್ತಾಳೆ, ನಾನು ನಿದ್ದೆ ಮಾಡಿದ್ದೇನೂ ಇಲ್ಲವೋ ಎಂದು ತಿಳಿಯಲು, ನನ್ನನ್ನು ಹೆದರಿಸಲು, ನನಗೆ ನೆನಪಿಸಲು. ನಿನಗೆ ಎಲ್ಲವೂ ಗೊತ್ತಿದ್ದರೂ ನನ್ನನ್ನು ಏನು ಮಾಡಲು ಆಗಲಿಲ್ಲವಲ್ಲ ಎಂದು ಅವಳು ಕೇಲಿ ಮಾಡುತ್ತಿದ್ದಾಳೆ. ಅವನು ಒಂದು ಚಿಕ್ಕ ಮಗುವಿನಂತೆ ನನ್ನ ಹೆಗಲ ಮೇಲೆ ಚಾರಿ ಅತ್ತ.
ಅವಳನ್ನು ಕೊಲ್ಲುವಷ್ಟು ದ್ವೇಷವಿದೆ. ಆದ್ರೆ ಆದ್ರೆ ನನಗೆ ಅವಳು ಇಲ್ಲದೆ ಬದುಕಲೂ ಆಗುವುದಿಲ್ಲ. ಏನ್ ಮಾಡ್ಲಿ ಅಬು? ಶಾಜಿಯ ದುಃಖ ನನ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಗಾಯವನ್ನು ಮಾಡಿತು. ನಾನು ಸುಮಿಯನ್ನು ದ್ವೇಷಿಸಿದೆ. ಇಷ್ಟು ಒಳ್ಳೆಯ ಮನುಷ್ಯನನ್ನು, ಈ ಮರಳುಗಾಡಿನಲ್ಲಿ ಉರಿಯುತ್ತಿರುವ ಒಬ್ಬ ಪ್ರವಾಸಿಯನ್ನು ವಂಚಿಸಿದ ಅವಳ ಮೇಲೆ ನನಗೆ ಅಡಂಗಾತ ಕೋಪ ಬಂತು. ನೀನು ವಿಷಮಿಸಬೇಡ ಶಾಜಿ, ಎಲ್ಲವೂ ಸರಿಯಾಗುತ್ತೆ, ನಾನು ಸುಮ್ಮನೆ ಹೇಳಿದೆ. ಆದ್ರೆ ಹೇಗ್ ಸರಿಯಾಗಲು ಸಾಧ್ಯ? ಶಾಜಿ ಗಲ್ಫಿಗೆ ಮರಳಿದ ನಂತರ ವಿನೋದ್ ಮತ್ತೊಮ್ಮೆ ಸುಮಿಯನ್ನು ಸಂಪರ್ಕಿಸಿದ್ದ. ಈ ಬಾರಿ ಹಣದ ಅವಶ್ಯಕತೆಗಾಗಿ. ಈ ಬಾರಿ ಹಣ ಕೊಡದಿದ್ರೆ ನಾನು ಶಾಜಿಗೆ ಕರೆ ಮಾಡಿ ಎಲ್ಲವನ್ನೂ ಹೇಳ್ತೇನೆ. ಅವಳು ಹೆದರಿದಳು. ಆದ್ರೆ ಅವಳಿಗೆ ಹಣ ಕೊಡಲು ಸಾಧ್ಯವಾಗಲಿಲ್ಲ. ಅವಳು ಶಾಜಿಯ ತಾಯಿಯ ಬಳಿ ಎಲ್ಲವನ್ನೂ ಹೇಳಲು ನಿರ್ಧರಿಸಿದ ದಿನವೇ ಆ ಸುದ್ದಿ ಬಂತು. ಮಾದಕ ವಸ್ತು ಪ್ರಕರಣದಲ್ಲಿ ವಿನೋದ್ ಪೊಲೀಸರ ಬಲೆಗೆ ಬಿದ್ದ. ಲಾಕಪ್ನಲ್ಲಿ ಮತ್ತೊಬ್ಬ ಖೈದಿಯೊಂದಿಗಿನ ಜಗಳದಲ್ಲಿ ಅವನು ಸತ್ತ. ವಿನೋದನ ಸಾವು ಸುಮಿಗೊಂದು ಸಮಾಧಾನ ತಂದಿತು. ತನ್ನ ಜೀವನದ ಕಪ್ಪು ಅಧ್ಯಾಯ ಮುಗಿಯಿತು ಎಂದು ಅವಳು ಭಾವಿಸಿದಳು. ಅವಳು ಶಾಜಿಗೆ ಕರೆ ಮಾಡಿದಳು. ಆದ್ರೆ ಅಪ್ಪಳು ಅವನ ಧ್ವನಿಯಲ್ಲಿ ಹಳೆಯ ಪ್ರೀತಿಯಿರಲಿಲ್ಲ. ಶಾಜಿಯ ಮೌನದ ಕಾರಣ ಮಾತ್ರ ಅವಳಿಗೆ ಅರ್ಥವಾಗಲಿಲ್ಲ. ಅವಳು ಭಾವಿಸಿದ್ದು ಗಲ್ಫ್ನ ಕಷ್ಟಗಳು ಶಾಜಿಯನ್ನು ಬದಲಾಯಿಸಿವೆ ಎಂದಾಗಿತ್ತು. ಶಾಜಿ ಸತ್ಯಗಳನ್ನು ತಿಳಿದಿರಲಿಲ್ಲ. ಶಾಜಿಯ ಕತೆ ಕೇಳಿ ನಾನೊಂದು ನಿರ್ಧಾರ ತೆಗೆದುಕೊಂಡೆ. ಮುಂದಿನ ರಜೆಯಲ್ಲಿ ಊರಿಗೆ ಹೋದಾಗ ಈ ಸಮಸ್ಯೆಯನ್ನು ಪರಿಹರಿಸಬೇಕು. ಸುಮಿಯನ್ನು ನೇರವಾಗಿ ಭೇಟಿಯಾಗ್ಬೇಕು. ಅವಳನ್ನು ಕೇಳ್ಬೇಕು, ಯಾಕೀ ಮೋಸ ಮಾಡಿದ್ರಿ ಎಂದು. ಶಾಜಿಯನ್ನು ಹೀಗೆ ನಾಶವಾಗಲು ಬಿಡ್ಬಾರದು. ನನ್ನ ಸ್ನೇಹಿತನಿಗಾಗಿ ನಾನಿದನ್ನು ಮಾಡ್ಬೇಕು. ಮುಂದಿನ ತಿಂಗಳು ನನಗೆ ರಜೆ ಸಿಕ್ಕಿತು. ಶಾಜಿಗೆ ತಿಳಿದಾಗ ಅವನ ಮುಖದಲ್ಲಿ ಒಂದು ಹೊಳಪು ಮೂಡಿತು. ಅವನು ನನಗೆ ಟಿಕೆಟ್ ಬುಕ್ ಮಾಡಲು ಹಣ ಕೊಟ್ಟ. ಅವನ ಮನೆಯ ವಿಳಾಸ, ಕೆಲವು ತಿಂಡಿಗಳನ್ನು ನನ್ನ ಕೈಯಲ್ಲಿ ಕೊಟ್ಟು ಕಳಿಸಿದ. ಮಗನಿಗೊಂದು ಆಟಿಗೆ, ಅಮ್ಮನಿಗೊಂದು ಸೀರೆ. ಅಬು, ನನ್ನಮ್ಮನನ್ನು ನೋಡು, ಮಕ್ಕಳನ್ನು ನೋಡು, ಅವಳ ಬಳಿಯೂ ಅವಳ ಬಳಿಯೂ ಮಾತಾಡು, ಯಾಕೆ ಹೀಗೆ ಮಾಡಿದೆ ಎಂದು ಕೇಳು. ಅವನ ಕೈಗಳು ನಡುಗುತ್ತಿದ್ದವು. ನೀನು ಹೆದರ್ಬೇಡ, ನಾನು ಎಲ್ಲವನ್ನೂ ಮಾತನಾಡಿ ಸರಿಪಡಿಸ್ತೇನೆ, ನಾನು ಶಾಜಿಗೆ ಆಶ್ವಾಸನೆ ನೀಡಿದೆ. ಶಾಜಿಯ ಮನೆಗೆ ನಾನು ಹೋದಾಗ ಅವನ ತಾಯಿ ಓಡಿಬಂದ್ರು.
ಮಗನೇ, ಶಾಜಿಯ ಸ್ನೇಹಿತನೇ, ಅವನಿಗೆ ಆರಾಮವೇ? ಅವನು ಮೊದಲಿನ ಹಾಗೆ ನಗ್ತಾನ ಮಗನೇ? ಆ ಪ್ರಶ್ನೆ ನನ್ನ ಎದೆಗೆ ಚುಚ್ಚಿತು. ಮಕ್ಕಳು ನನ್ನ ಸುತ್ತ ಸೇರಿಕೊಂಡ್ರು. ಅಪ್ಪನ ವಾಸನೆ ಇರುವ ಸ್ನೇಹಿತ. ಸುಮಿ ಚಹಾದೊಂದಿಗೆ ಬಂದಳು. ಒಬ್ಬ ಮುಗ್ಧ ಹಳ್ಳಿಯ ಹೆಂಗಸು, ದಣಿದ ಆದರೆ ಪ್ರೀತಿಯಿರುವ ಕಣ್ಣುಗಳು. ಅವಳ ಮುಖದಲ್ಲಿ ಹನ್ನೆರಡು ವರ್ಷಗಳ ವಯಸ್ಸು ನನಗೆ ಕಾಣಿಸಿತು. ಇವಳೇನಾ ಶಾಜಿಗೆ ಮೋಸ ಮಾಡಿದ್ದು? ನನಗೆ ನಂಬಲು ಸಾಧ್ಯವಾಗಲಿಲ್ಲ. ತಾಯಿ ಮತ್ತು ಮಕ್ಕಳು ಪಕ್ಕಕ್ಕೆ ಹೋದಾಗ ನಾನು ಸುಮಿಯೊಂದಿಗೆ ಮಾತನಾಡಿದೆ. ನನ್ನ ಧ್ವನಿ ಗಟ್ಟಿಯಿತ್ತು. ಸುಮಿ, ಶಾಜಿಗಿ ಎಲ್ಲವೂ ಗೊತ್ತಾಗಿದೆ. ಅವಳ ಮುಖ ಬಿಳಿಚಿಕೊಂಡಿತ್ತು. ಕೈಯಲ್ಲಿದ್ದ ಗಾಜು ನಡುಗಿತ್ತು. ಏನು ಏನು ಗೊತ್ತಾಗಿದೆ? ಹನ್ನೆರಡು ವರ್ಷಗಳ ಹಿಂದೆ ನಡೆದಿದ್ದೆಲ್ಲವೂ. ವಿನೋದ್. ಆ ಹೆಸರು ಕೇಳಿದಮ್ಮೆತು ಅವಳು ಬೆಚ್ಚಿದಳು. ಶಾಜಿ ಎಲ್ಲವನ್ನೂ ತಿಳಿದೇ ಊರು ಬಿಟ್ಟಿದ್ದು. ಆ ಮನುಷ್ಯ ಅಲ್ಲಿ ಕೆಡಂದು ಉರುಗಿ ನಾಶವಾಗ್ತಿದ್ದಾನೆ. ನೀವಿದನ್ನು ಏಕೆ ಮಾಡಿದಿರಿ? ಒಂದು ನಿಮಿಷದ ಸುಖಕ್ಕಾಗಿ? ನಾನು ಕೋಪದಿಂದ ಅವಳನ್ನು ದೂಷಿಸಿದೆ. ನನ್ನ ಮಾತು ಕೇಳಿ ಸುಮ್ಮಿ ನೆಲದ ಮೇಲೆ ಕುಳಿತು ಪೊಟ್ಟಿಕರಂಜಳು. ಇಕ್ಕ ಇಕ್ಕ ಇಷ್ಟೆಲ್ಲ ಒಳಗೆ ಇಟ್ಕೊಂಡೆ ಇಷ್ಟು ಕಾಲ. ದೇವರೇ, ಈ ತಿಳುವಳಿಕೆಯಲ್ಲಿ ಅವಳು ಕುಸಿದು ಹೋಗಿದಳು. ನಾನು ಮೋಸ ಮಾಡಿದ್ದಲ್ಲ, ನನಗೆ ಮೋಸ ಆಯಿತು. ಅವಳು ಅಳುತ್ತಲೇ ಎಲ್ಲಾ ಸತ್ಯಗಳನ್ನು ನನಗೆ ಹೇಳಿದಳು. ಬ್ಲ್ಯಾಕ್ಮೇಲ್ನ ಕತೆ, ಹನ್ನೆರಡು ವರ್ಷಗಳ ಹಿಂದೆ ನಡೆದ ಆ ರಾತ್ರಿ, ವಿನೋದನ ಕಾಟ, ಅವನ ಸಾವು.
ಎಲ್ಲವನ್ನೂ ಅವಳು ಒಪ್ಪಿಕೊಂಡಳು. ಅಂದು ರಾತ್ರಿ ಇಕ್ಕ ಬಂದಿದ್ದು ನನಗೆ ಗೊತ್ತಾಗಿಲ್ಲ. ಮರುದಿನ ಇಕ್ಕ ಹೋದಾಗ ನಾನು ಭಾವಿಸಿದ್ದು ಕಂಪನಿಯಿಂದ ಕರೆ ಬಂದಿದೆ ಎಂದೇ. ದೇವ್ರೇ, ನನ್ನ ಇಕ್ಕ. ನಾನು ಹೆದರಿಕೆಯಿಂದ ಏನನ್ನೂ ಹೇಳಿಲ್ಲ. ಸುಮಿಯ ತಪ್ಪೊಪ್ಪಿಗೆ ಕೇಳಿ ನಾನು ಸ್ತಬ್ಧನಾಗಿ ಕುಳಿತುಬಿಟ್ಟೆ. ಶಾಜಿ ಕಂಡಿದ್ದು ಕೇವಲ ಒಂದು ಮುಖ ಮಾತ್ರವಾಗಿತ್ತು. ಈ ಹೆಣ್ಣು ಇಷ್ಟು ಕಾಲ ಅನುಭವಿಸಿದ ನೋವು, ಗಂಡನ ಪ್ರೀತಿಯಿಲ್ಲದೆ, ಬ್ಲ್ಯಾಕ್ಮೇಲ್ನ ಭಯದಲ್ಲಿ, ಅಪರಾಧ ಪ್ರಜ್ಞೆಯಲ್ಲಿ ಬದುಕಿದ ಹನ್ನೆರಡು ವರ್ಷಗಳು ನನ್ನ ಕಣ್ಣು ತುಂಬಿತು. ನನಗೆ ನನ್ನ ಮೇಲೆಯೇ ಅಸಹ್ಯವಾಯಿತು. ಒಂದು ಕಡೆಯ ಸತ್ಯ ಮಾತ್ರ ಕೇಳಿ ನಾನು ಅವಳನ್ನು ತಪ್ಪಿತಸ್ಥಳೆಂದು ತೀರ್ಮಾನಿಸಿದೆ. ಶಾಜಿ ಒಂದು ತಪ್ಪು ತಿಳುವಳಿಕೆಯಿಂದ ತನ್ನ ಜೀವನವನ್ನು ಹಾಳು ಮಾಡಿಕೊಂಡಿದ್ದ. ಸುಮಿ ಹೆದರಿಕೆಯಿಂದ ಸತ್ಯವನ್ನು ಹೇಳಿರಲಿಲ್ಲ. ಎರಡು ಮುಗ್ಧ ಜೀವಿಗಳು ಒಂದು ತಪ್ಪು ತಿಳುವಳಿಕೆಯಿಂದ ಎರಡು ದಿಕ್ಕಿನಲ್ಲಿ ಕುಳಿತು ಪರಸ್ಪರ ದ್ವೇಷಿಸುತ್ತಾ, ಪ್ರೀತಿಸುತ್ತಾ ಒಳಗೆ ಉರಿದು ಹೋಗುತ್ತಿದ್ದರು. ಆ ಪಚ್ಚಕಿಳಿಯೇ ರಿಂಗ್ಟೋನ್, ಅದು ಶಾಜಿಯನ್ನು ಹಿಂಸಿಸಲು ಆಗಿರಲಿಲ್ಲ. ಬದಲಿಗೆ ಅಪ್ಪ ಮತ್ತು ಮಗನ ನಡುವಿನ ಏಕೈಕ ಬಂಧವನ್ನು ಉಳಿಸಿಕೊಳ್ಳಲು ಸುಮಿ ಮಾಡಿದ ಒಂದು ಪ್ರಯತ್ನವಾಗಿತ್ತು ಎಂದು ನನಗೆ ತಿಳಿಯಿತು. ಸುಮಿ, ನಡೆದಿದ್ದನ್ನು ಇನ್ನು ಬದಲಾಯಿಸಲು ಆಗುವುದಿಲ್ಲ. ಆದ್ರೆ ಶಾಜಿ ಸತ್ಯ ತಿಳಿಯಬೇಕು. ಸುಮಿ, ಇದೆಲ್ಲವನ್ನೂ ಒಂದು ಪತ್ರದಲ್ಲಿ ಬರೆಯಿರಿ, ವಿವರವಾಗಿ. ನನ್ನ ಸಲಹೆಯಂತೆ ಅವಳು ಒಂದು ಪತ್ರ ಬರೆದಳು. ನಡುಗುವ ಕೈಗಳಿಂದ ಕಣ್ಣೀರು ಬಿದ್ದು ಮಸಿ ಹರಡಿದ ಆ ಪತ್ರದಲ್ಲಿ ತನ್ನ ಜೀವನವನ್ನೇ ಆ ಕಾಗದದ ಮೇಲೆ ಪಗರಿಸಿದಳು. ಶಾಜಿಯ ಬಳಿ ಕ್ಷಮೆ ಕೇಳಿದಳು, ಸತ್ಯ ಹೇಳಲು ಹೆದರಿದ್ದಕ್ಕಾಗಿ, ಭಯಪಟ್ಟಿದ್ದಕ್ಕಾಗಿ. ಆ ಪತ್ರ ಮತ್ತು ಶಾಜಿಯ ತಾಯಿ ಕೊಟ್ಟು ಕಳುಹಿಸಿದ ತಿಂಡಿಗಳೊಂದಿಗೆ ನಾನು ಗಲ್ಫಿಗೆ ಮರಳಿದೆ.
ನನ್ನ ಮನಸ್ಸಿನಲ್ಲಿ ಸಂತೋಷ ಮತ್ತು ಕುತೂಹಲವಿತ್ತು. ಈ ಪತ್ರ ಓದಿದ ತಕ್ಷಣ ಶಾಜಿಯ ಜೀವನ ಬದಲಾಗುತ್ತದೆ. ಅವರು ಮತ್ತೆ ಒಂದಾಗುತ್ತಾರೆ. ನಾನೇ ಅವರಿಗೆ ಫೋನ್ನಲ್ಲಿ ಮಾತನಾಡಿ ಒಂದುಗೂಡಿಸುತ್ತೇನೆ. ನನ್ನ ಸ್ನೇಹಿತನಿಗೆ ಒಂದು ಹೊಸ ಜೀವನ ಸಿಗುತ್ತದೆ. ವಿಮಾನದಲ್ಲಿ ಕುಳಿತು ನಾನು ಆ ಪತ್ರವಿದ್ದ ಬ್ಯಾಗನ್ನೇ ನೋಡುತ್ತಿದ್ದೆ. ಇದು ಕೇವಲ ಪತ್ರವಲ್ಲ, ಒಂದು ಜೀವನ. ಶಾಜಿಯ ಪ್ರತಿಕ್ರಿಯೆ ಹೇಗಿರಬಹುದು ಎಂದು ನೆನೆದು ನಾನು ನಕ್ಕೆ. ಅವನು ಆ ರೂಮಿನಲ್ಲಿ ಕುಳಿತು ಈ ಪತ್ರ ಓದಿ ಪೊಟ್ಟಿ ಕರೆಯುವುದನ್ನು ನಾನು ಮನಸ್ಸಿನಲ್ಲಿ ಕಂಡೆ. ಆ ಕಣ್ಣೀರು ಸಂತೋಷದ್ದಾಗಿರುತ್ತದೆ. ಶಾರ್ಜಾ ವಿಮಾನ ನಿಲ್ದಾಣದಿಂದ ಇಳಿದು ನಾನು ನೇರವಾಗಿ ರೂಮಿಗೆ ಟ್ಯಾಕ್ಸಿ ಹಿಡಿದೆ. ಸಂತೋಷದಿಂದ ನನ್ನ ಎದೆ ಬಡಿದುಕೊಳ್ಳುತ್ತಿತ್ತು. ರೂಮಿನ ಬಾಗಿಲು ತೆರೆದಾಗ ಅಬ್ದುಲ್ ರಹಮಾನ್ ಬಾಯ್ ಮಾತ್ರ ಇದ್ದರು. ನನ್ನನ್ನು ಕಂಡದುಂ ಅವರು ಓಡಿ ಬಂದು ನನ್ನನ್ನು ಅಪ್ಪಿಕೊಂಡರು. ಆ ಕಣ್ಣುಗಳು ಕೆಂಪಾಗಿದ್ದವು. ಅಬು, ನೀನು ಬರುವುದು ತಡವಾಗಿ ಹೋಯಿತು ಮಗನೇ. ಏನಾಯ್ತು ಭಾಯ್? ಶಾಜಿ ಎಲ್ಲಿ? ಡ್ಯೂಟಿಗೆ ಹೋಗಿದ್ದಾನಾ? ಅಬ್ದುಲ್ ರಹಮಾನ್ ಬಾಯಿ ಅವರ ಕಣ್ಣುಗಳು ತುಂಬಿತು. ಶಾಜಿ ನಮ್ಮನ್ನು ಬಿಟ್ಟು ಹೋದ. ನನ್ನ ತಲೆ ಸುತ್ತಿದಂತೆ ಆಯಿತು. ಏನು? ಯಾವಾಗ? ಮೂರು ದಿನಗಳ ಹಿಂದೆ ಬಾರ್ನಿಂದ ಹೊರಬರುವಾಗ ಕಾಲು ಜಾರಿ ಬಿದ್ದ. ತಲೆಗೆ ಬಲವಾಗಿ ಪೆಟ್ಟು ಬಿದ್ದಿತು. ಸ್ಥಳದಲ್ಲಿಯೇ ಪ್ರಾಣ ಹೋಯಿತು. ಇಲ್ಲೇ ದಫನ್ ಮಾಡಿದೆವು.
ನಾನು ರೂಮಿನಲ್ಲಿದ್ದ ಶಾಜಿಯ ಖಾಲಿ ಹಾಸಿಗೆಯ ಮೇಲೆ ಕುಸಿದು ಬಿದ್ದೆ. ನನ್ನ ಬ್ಯಾಗ್ ನೆಲಕ್ಕೆ ಬಿತ್ತು. ಅದರಿಂದ ತಾಯಿ ಕೊಟ್ಟು ಕಳುಹಿಸಿದ ತಿಂಡಿಯ ಪೊಟ್ಟಣ ಮತ್ತು ಆ ಪತ್ರ ಹೊರಗೆ ಬಿದ್ದವು. ಶಾಜಿ ಸತ್ತಿದ್ದಾನೆ. ಇನ್ನು ಈ ಸತ್ಯ ತಿಳಿದು ಏನು ಪ್ರಯೋಜನ? ಒಂದು ತಪ್ಪು ತಿಳುವಳಿಕೆಯನ್ನು ಸರಿಪಡಿಸಲು ನಾನು ತಡಮಾಡಿಬಿಟ್ಟಿದ್ದೆ. ಅಥವಾ ವಿಧಿ ನಮ್ಮನ್ನು ಸೋಲಿಸಿಬಿಟ್ಟಿತ್ತು. ನನ್ನ ಕೈಯಲ್ಲಿದ್ದ ಪತ್ರಕ್ಕೆ ಯಾವುದೇ ಬೆಲೆಯಿಲ್ಲದಂತಾಗಿತ್ತು. ವಾರಗಳು ಕಳೆದವು. ನಾನು ಆ ರೂಮಿನಲ್ಲಿ ಒಬ್ಬನೇ ಇದ್ದೆ. ಅಬ್ದಲ್ ರಹಮಾನ್ ಭಾಯ್ ಊರಿಗೆ ಹೋದರು. ರೂಮ್ ಬಿಕೋ ಎನ್ನುತ್ತಿತ್ತು. ಮಧ್ಯರಾತ್ರಿಯಲ್ಲಿ ಪಚ್ಚಕಿಳಿಯೇ ಹಾಳುವುದಿಲ್ಲ. ಆ ನಿಶ್ಶಬ್ದ ಭಯಾನಕವಾಗಿತ್ತು. ಬ್ಯಾಗ್ನಲ್ಲಿ ಸುಮಿಯ ಪತ್ರ ಹರಿಯದೇ ಇತ್ತು. ಯಾರಿಗೂ ತಲುಪಿಸಲಾಗದ, ಯಾರಿಗೂ ಇನ್ನು ಬೇಡವಾದ ಒಂದು ಸತ್ಯ. ನನ್ನ ಫೋನ್ ರಿಂಗ್ ಆಯಿತು. ಶಾಜಿಯ ತಾಯಿ. ಮಗನೇ ಅಬು, ನನಗೊಂದು ಸಹಾಯ ಮಾಡಬೇಕು. ಆ ತಾಯಿಯ ಧ್ವನಿ ಸಡಿಲವಾಗಿತ್ತು. ಹೇಳಿ ಅಮ್ಮ. ಮಗನೇ, ಶಾಜಿ ಹಾಕಿದ್ದ ಒಂದು ಅಂಗಿಯಾದ್ರೂ ನನಗೆ ಕಳಿಸು ಮಗನೇ. ಅವನ ವಾಸನೆ, ಅದು ಸಿಕ್ಕರಿ ಸಾಕಿತ್ತು. ನಾನು ಫೋನ್ ಕಟ್ ಮಾಡಿದೆ. ಶಾಜಿಯ ಒಗೆಯದ ಎರಡು ಜೋಡಿ ಮುರುಟಿದ ಬಟ್ಟೆಗಳು ಮೂಲೆಯಲ್ಲಿದ್ದ ಒಂದು ಕಿಟ್ನಲ್ಲಿತ್ತು. ಅದರತ್ತ ನೋಡಿ ನಾನು ಕುಸಿದು ಹೋದೆ. ಯಾರಿಗೂ ತಲುಪಿಸಲಾಗದ ಆ ಪತ್ರವನ್ನು, ಒಬ್ಬ ತಾಯಿಗೆ ಕಳುಹಿಸಿಕೊಡಲಾಗದ ಮಗನ ವಾಸನೆಯನ್ನು ಹೊತ್ತು ನಾನು ನನ್ನ ಗಲ್ಫ್ ಜೀವನವನ್ನು ಮುಂದುವರಿಸಿದೆ. ಶಾರ್ಜಾದ ಆಕಾಶದತ್ತ ನೋಡುತ್ತಾ ನಾನು ಪಲಪ್ಪೋಳು ನೆನೆಯುತ್ತೇನೆ, ಸತ್ಯವು ಕೆಲವೊಮ್ಮೆ ಪ್ರೀತಿಗಿಂತ ಹೆಚ್ಚು ವೇದನಾಮಯವಾಗಿರುತ್ತದೆ, ವಿಶೇಷವಾಗಿ ಅದು ತುಂಬ ತಡವಾದಾಗ.